ಏನಕ್ಕೆ ವಿಭಿನ್ನವಾಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಎಕ್ಸ್ಪ್ಯಾಂಡಬಲು. ಓ, ಬ್ಯಾಸ್ ಮಾತ್ರ ಸಖತ್ತಾಗಿದೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಹತ್ರ ಇದೆ Blaupunkt BH41 wireless over head headphones ಇದೆ. ಸೊ ಇದನ್ನು ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿದೆ. ಸೊ ಈ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಚಾಕು ತೊಗೋಬೇಕು ಫಸ್ಟು. <laughs> ಆ್ಯಕ್ಚುಲಿ ಇದು ಪ್ಯಾಕಿಂಗ್ ಬಂದಿರೋದು. ಸೊ ಪ್ಯಾಕಿಂಗು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಳಿಸಿದ್ದಾರೆ. ಪ್ಯಾಕಿಂಗು ನೀಟಾಗಿ ಬಬಲ್ ಪೇಪರ್ಸ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಳಿಸಿದ್ದಾರೆ. Let's open this as of now. Actually ಇದನ್ನೆಲ್ಲ ನೀವು ಎಷ್ಟು ಎಷ್ಟು ಇದಾಕಿರ್ತಾರೆ ಗೊತ್ತಾ, ಏನೋ ಟೇಪೆಲ್ಲ ಹಾಕಿ ಒಳ್ಳೆ ಫುಲ್ ಇದು ಕಳಿಸ್ದಂಗೆ ಕಳಿಸಿರ್ತಾರೆ ಇದನ್ನೆಲ್ಲ. ಓಕೆ, ಇದನ್ನು ಈ ಕಡೆಯಿಂದ ಎಳೆದುಕೊಂಡು ಬಿಡೋಣ. ಓಕೆ, ಈ ಸೈಡಲ್ಲಿ ಇದಾಕಿರೋದ್ರಿಂದ ಆಚೆ ಇದನ್ನು ಆವಾಗಲೇ ರಿಮೂವ್ ಮಾಡಿಬಿಡ್ಬೇಕಿತ್ತು. ಹೋಗಲಿ ಬಿಡಿ, ಪರವಾಗಿಲ್ಲ. ಒಂದು ನಿಮಿಷ ವೀಡಿಯೋ ಜಾಸ್ತಿ ಆಗುತ್ತೆ. <laughs> ಓಕೆ, ನನ್ನ ಹತ್ರ ಇದೆ Blaupunkt BH41 Bluetooth wireless over ear headphones. ಈ ಹೆಡ್ಫೋನ್ಸು ಈಗಿರೋ ಮಾರ್ಕೆಟ್ನಲ್ಲಿ ವಿಭಿನ್ನವಾಗಿ ಹೇಗಿದೆ ಅಂತ, ಏನಕ್ಕೆ ವಿಭಿನ್ನವಾಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಇದನ್ನು ಅನ್ಬಾಕ್ಸ್ ಮಾಡೋಣ ಇವಾಗ. ಅದಕ್ಕಿಂತ ಮುಂಚೆ ಈ ಬಾಕ್ಸ್ ಮೇಲೆ ಏನೇನು ಬರ್ದಿದೆ ನೋಡ್ಬಿಡೋಣ. BH141 ಅಂತ ಬರ್ದಿದೆ. Wireless headphones since 1924 Blaupunkt. ಮತ್ತು ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ, ಒರಿಜಿನಲ್ ಅಂತ ಸ್ಟಿಕ್ಕರ್ ಬಂದಿದೆ. ಸ್ಟಿಕ್ಕರ್ ತೆಗೆದ್ಬಿಡೋಣ, ನೀಟಾಗಿ ತೆಗಿಯೋಣ. ಓಕೆ, ಇದನ್ನು ಓಪನ್ ಮಾಡ್ತಿದ್ದಂಗೆ type C charger, USB to USB-C ಚಾರ್ಜರ್ನ ಕೊಟ್ಟಿದ್ದಾರೆ. ನೋಡಿ, ಹಿಂಗೆ ಬಂದಿರುತ್ತೆ ಪ್ಯಾಕಿಂಗು. ಸೊ ಇದನ್ನು ಓಪನ್ ಮಾಡ್ತೀನಿ ಇವಾಗ.
ಓಕೆ, ಅಷ್ಟೇ, ಇನ್ನೇನು ಬಂದಿಲ್ವ ಇದರಲ್ಲಿ? ಓಕೆ, ಇಷ್ಟೇ. ಸೊ ಈಗ ಈ ಐಟಮ್ಸ್ನೆಲ್ಲ ಸೈಡ್ ಇಟ್ಟುಬಿಡೋಣ. ನೋಡಿ, ಹೆಡ್ಫೋನ್ಸು ಬಂದಿದೆ ಇಲ್ಲಿ. ಪ್ಯಾಡಿಂಗ್ ಎಲ್ಲ ಚೆನ್ನಾಗಿದೆ, ಎಕ್ಸ್ಪ್ಯಾಂಡಬಲು, ಪ್ಯಾಡಿಂಗ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಕೇಳಿಸುತ್ತಿದ್ದು. ಕಿವಿಗೆ ಕರೆಕ್ಟಾಗಿ ಕುತ್ಕೋತಾ ಇದೆ, ಕರೆಕ್ಟಾಗಿ ಕುತ್ಕೋತಾ ಇದೆ. ಓಕೆ, ಈ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ಸ್ ಹೇಳಬೇಕು ಅಂತ ಅಂದರೆ ಇದರಲ್ಲಿ ಬ್ಲೂಟೂತ್ 5.0 ಸೀಮ್ಲೆಸ್ ಕನೆಕ್ಟಿವಿಟಿಗೋಸ್ಕರ ಬ್ಲೂಟೂತ್ 5.0 ಇದರಲ್ಲಿದೆ. ಪವರ್ಫುಲ್ ಸೌಂಡ್ನ ಔಟ್ಪುಟ್ ಕೊಡೋದಕ್ಕೋಸ್ಕರ ಈ 40 mm ಡ್ರೈವರ್ಸ್ ಇದೆ. ಮತ್ತು ಫ್ರೀಕ್ವೆನ್ಸಿ ಬಂದು 20 ಹರ್ಟ್ಸಿಂದ 20K hertz ತನಕ ಫ್ರೀಕ್ವೆನ್ಸಿ ಬರುತ್ತೆ. ಸೊ ಅದಾದಮೇಲೆ ಸೆನ್ಸಿಟಿವಿಟಿ ಬಂದು 105 dB ತನಕ ಕೇಳಿಸುತ್ತೆ. ಇಲ್ಲಿ ಏನೇನು ಬಟನ್ಸ್ ಕೊಟ್ಟಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ. ಪವರ್ ಬಟನು ಇಲ್ಲಿದೆ, ಮತ್ತು ಇಲ್ಲಿ 3.5 mm ಒಂದು ಜಾಕ್ ಇದೆ. ಇದನ್ನು ಡೈರೆಕ್ಟಾಗಿ ನಾವು ಕನೆಕ್ಟ್ ಮಾಡಿಕೊಂಡು 3.5 mm to 3.5 mmನ ಕನೆಕ್ಟ್ ಮಾಡಿಕೊಂಡು ನಾವು ಸಿಸ್ಟಮ್ಗಳಿಗೆ ವೈರ್ಡ್ ಆಗಿ ನಾವು ಯೂಸ್ ಮಾಡ್ಕೋಬೋದು. ಪ್ಲಸ್ ಆ್ಯಂಡ್ ಮೈನಸ್ ಮತ್ತು ಪಾಸ್ ಆ್ಯಂಡ್ ಪ್ಲೇ ಬಟನ್ ಇಲ್ಲಿದೆ. ಸೊ ಈ ಪ್ರಾಡಕ್ಟ್ನ ಈಗ ನನ್ನ ಆ್ಯಂಡ್ರಾಯ್ಡ್ಗೆ ಕನೆಕ್ಟ್ ಮಾಡೋಣ, ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಕ್ವಾಲಿಟಿ ಮತ್ತು ಬಿಲ್ಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಬಿಲ್ಡ್ ಕ್ವಾಲಿಟಿ. ಪಾಸ್ ಬಟನ್ನ ಒತ್ತಿದಾಗ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿಗೆ ನಿಮಗೆ ಇಲ್ಲಿ ಕಾಣಿಸುತ್ತೆ. ನಾನು ಚೆಕ್ ಮಾಡ್ತಾಯಿದ್ದೀನಿ ಬ್ಲೂಟೂತು. ಸೊ ಅವೈಲಬಲ್ ಬ್ಲೂಟೂತ್ಸ್ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಹಾಂ, blaupunkt BH ಅಂತ ನಿಮಗೆ ಕನೆಕ್ಟ್ ಆಗುತ್ತೆ. ಅದನ್ನು ಕನೆಕ್ಟ್ ಮಾಡೋಣ. ಸೊ ಕನೆಕ್ಟ್ ಮಾಡಿದಾಗ 80% ಬ್ಯಾಟ್ರಿ ತೋರಿಸ್ತಾ ಇದೆ. ಸೊ ನೋಡೋಣ, ಈಗ ಸಾಂಗ್ನ ಅದರ ಪ್ಲೇ ಮಾಡ್ತೀನಿ. ಪ್ಲೇ ಮಾಡಿಬಿಟ್ಟು ನಾನು ಕೇಳಿಸ್ಕೊತೀನಿ. ಓ ಬ್ಯಾಸ್ ಮಾತ್ರ ಸಖತ್ತಾಗಿದೆ. ನನಗೆ ಔಟ್ಡೋರ್ದು ಏನು ಸೌಂಡ್ಗಳು ಕೇಳಿಸ್ತಾ ಇಲ್ಲ ಅಷ್ಟೊಂದು. ಓ, ಸಖತ್ತಾಗಿ ಕೇಳಿಸ್ತಾ ಇದೆ. ಮ್ಯೂಸಿಕ್ ಸೂಪರ್ ಆಗಿದೆ.
ಓ ವಾವ್, ವಾ, ಸೂಪರ್ ಆಗಿದೆ. ಲಿಟ್ರಲಿ ಸೌಂಡ್ ಕ್ವಾಲಿಟಿ ಮಾತ್ರ ಏಕ್ದಮ್ ಅಲ್ಟಿಮೇಟ್ ಆಗಿದೆ. ಸೊ ನಿಮಗೆ ಇಲ್ಲಿ ಕುಷನ್ಸು, ಕಿವಿಗೆ ಕುಷನ್ಸು ಇಟ್ಕೊಂಡು ಹಿಂಗೆ ಇಟ್ಕೊಂಡಾಗ ಫುಲ್ ಕಿವಿ ಮುಚ್ಕೊಳ್ಳುತ್ತೆ. ಅದು ಕುಷನ್ಸು ತುಂಬ ಪ್ಯಾಡಿಂಗ್ ಚೆನ್ನಾಗಿರೋದು, ಪ್ಯಾಡಿಂಗ್ ನೋಡಿ ಚೆನ್ನಾಗಿರೋದ್ರಿಂದ ನೀಟಾಗಿ ಕೂತ್ಕೊಳ್ಳುತ್ತೆ. ಎಷ್ಟು ಅವರ್ ಬೇಕಾದ್ರೂ ನೀವು ಕೇಳ್ಕೊಬೋದು. 2 ಅವರ್ಸ್ ಚಾರ್ಜ್ ಮಾಡಿದ್ರೆ ಆಲ್ಮೋಸ್ಟ್ ಅರೌಂಡ್ 24 ಅವರ್ಸ್ ನಿಮಗೆ ಮ್ಯೂಸಿಕ್ ಲಿಸ್ನಿಂಗ್ ಕ್ಯಾಪಾಬಿಲಿಟಿ ಇದರಲ್ಲಿದೆ. ಇದಾದಮೇಲೆ ಸೀಮ್ಲೆಸ್ ಆಗಿ ನೀವು ಚಿಕ್ಕದು ದೊಡ್ಡದು ಮಾಡ್ಕೊಬೋದು. ಚಿಕ್ಕ ಚಿಕ್ಕ ತಲೆ ಇರೋರಿಗೆ ಇದು ಹೆಲ್ಪ್ ಆಗುತ್ತೆ. ಇಲ್ಲಿ ಮೇಲ್ಗಡೆನೂ ಪ್ಯಾಡಿಂಗ್ ಇದೆ, ಚೆನ್ನಾಗಿದೆ. ಪ್ಯಾಡಿಂಗ್ ಕ್ವಾಲಿಟಿಯಲ್ಲಿ ತುಂಬ ಲಿಟ್ರಲಿ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಬ್ಲಪಕ್ ಅಂತ ಬ್ಯಾಡ್ಜಿಂಗು ಎರಡು ಕಡೆನೂ ಕೊಟ್ಟಿದ್ದಾರೆ. ನಾನು ತೊಗೊಂಡಿರೋದು ಬ್ಲೂ ಕಲರು. ಓವರ್ ಆಲ್ ಈ ಪ್ರೈಸ್ ಮನಿಗೆ ಅಂದರೆ ನಾನು ಪರ್ಚೇಸ್ ಮಾಡಿದ್ದು ಬಂದು 1499 ರುಪೀಸ್ಗೆ ಇದನ್ನು ಪರ್ಚೇಸ್ ಮಾಡಿದೆ. ಈ ಪ್ರೈಸ್ ರೇಂಜಲ್ಲಿ ನಿಮಗೆ ಹಲವಾರು ಕಂಪ್ನಿಗಳದ್ದು ಹೆಡ್ಫೋನ್ಸ್ಗಳು, ವೈರ್ಲೆಸ್ ಹೆಡ್ಫೋನ್ಸ್ಗಳು ಸಿಗುತ್ತೆ. ಅದರಲ್ಲೂ ಓವರ್ ಹೆಡ್ ಹೆಡ್ಫೋನ್ಸ್ಗಳು ಸಿಗುತ್ತೆ. ಎಷ್ಟೊಂದು ಅಂದರೆ ಹೈ ಕ್ವಾಲಿಟಿ ಹೆಡ್ಫೋನ್ಸ್ಗಳು ಬೇಕು ಅಂತಂದರೆ ನಿಮಗೆ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಮೀಡಿಯಂ ರೇಂಜ್, ಇದು ಮೀಡಿಯಂ ರೇಂಜು ಅಂತಲ್ಲ, 1500 ರುಪೀಸ್ಗೆ ಇದು ಒಳ್ಳೆ ಹೆಡ್ಫೋನ್ ಸಿಕ್ಕಿದೆ. ಆ್ಯಕ್ಚುಲಿ ಕಾಲ್ ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ ನಾನು ಈಗ ಚೆಕ್ ಮಾಡ್ತೀನಿ. ಒಂದು ನಿಮಿಷ, ಈಗ ನವೀನ್ಗೆ ಇಲ್ಲ ನಮ್ಮ ಕೇಶುಂಗೆ ಕಾಲ್ ಮಾಡೋಣ, ನವೀನ್ಗೆ ಕಾಲ್ ಮಾಡೋಣ ಒಂದು ನಿಮಿಷ ಇರಿ. ಓಕೆ, ಕ್ವಾಲಿಟಿ ಚೆನ್ನಾಗಿದೆ. ಹಲೋ, ಕೇಳಿಸ್ತಾ ಐತೇನೋ? ಕೇಳಿಸ್ತಾ ಇದೆಯಾ ಮಾತಾಡ್ತಾ ಇರೋದು? ಚೆನ್ನಾಗಿ ಕರೆಕ್ಟಾಗಿ ಕೇಳಿಸ್ತಾ ಇದೆಯಾ? ಅಂದರೆ ಕುತ್ಕೊಂಡೇ ಮಾತಾಡ್ತಾ ಇರೋದು ಈಗ ಕೇಳಿಸ್ತಾ ಇದೆಯಾ? ಹಾಂ, ನಾ ಯಾಕೆಂದರೆ ಹೊಸ ಓಕೆ ಓಕೆ, ಅಷ್ಟೊಂದು ಕ್ಲಿಯರೆನ್ಸಾಗಿ ಕೇಳಿಸ್ತಾ ಅಂದರೆ ನಾನು ರೂಮಲ್ಲಿ ಇರೋದ್ರಿಂದ ನಿನಗೆ ಅದು ಹಿಂಗೆ ಕೇಳಿಸ್ತಾ ಇರ್ಬೋದು. ಹಾಂ, ರೂಮ್ದು ಎಕೋ ಹೊಡಿತಾ ಇದೆ. ಬಟ್ ನಾನು ಒಂದು ಹೊಸ ಹೆಡ್ಫೋನ್ಸ್ ತೊಗೊಂಡಿದ್ದೆ, ಅದರದ್ದು ರಿವ್ಯೂ ಮಾಡೋಕ್ಕೆ ಅಂತ ನೀನು ಕಾಲ್ ಮಾಡಿದೆ. ಸೊ ನೋಡ್ಬೋದು, ನಮ್ಮ ನವೀನ್ ಗೌಡ ಹೆಸರು ನೋಡಬೇಡಿ ನೀವು, ಮೊಬೈಲಲ್ಲಿ ಬೇರೆ ಥರ ಸೇವ್ ಮಾಡ್ಕೊಂಡಿರ್ತೀವಿ. So thank you, thank you Naveena, thank you, thank you so much. Bye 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 bye. Bye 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 bye.
ಕಾಲು ಸೀಮ್ಲೆಸ್ ಆಗಿ ಕನೆಕ್ಟ್ ಆಗುತ್ತೆ. ಸೊ ಓವರ್ ಆಲ್ 1500 ರುಪೀಸ್ಗೆ this product is top notch. ನೀವೇನಾದರೂ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಈ ಪರ್ಚೇಸ್ ಲಿಂಕ್ನ ನಾನು ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. As of now Blaupunkt BH41 is a good ನನ್ನ ರೆಕಮೆಂಡೇಷನ್. ನನಗೆ ಓಕೆ ಇಷ್ಟ ಆಯಿತು. ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ, ಅಂದರೆ ಕಾರಲ್ಲಿ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ನಾನು ಕಾರ್ದು ಆಡಿಯೋ ಹಾಕಿರ್ತೀನಿ. ಸೊ ಬಟ್ ಸಮ್ಟೈಮ್ಸ್ ಇರಿಟೇಟ್ ಮಾಡ್ತಾರಲ್ಲ ಫ್ರೆಂಡ್ಸು, ಆವಾಗ ನಾನು ಹಾಕ್ಕೊಂಡು ನಾನೇ ಓಡ್ಸೋಕ್ಕೆ, ಅಂದರೆ ನಾನೇ ಡ್ರೈವ್ ಮಾಡಬೇಕು ಫಸ್ಟ್ ಆಫ್ ಆಲು, ಓಡ್ಸೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಲೇಬೇಡಿ.